ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶದ ಕೋಟ್ಯಾಂತರ ಮಹಿಳೆಯರು, ತಾಯಂದಿರು ಆ ಒಂದು ಶಬ್ದಕ್ಕಾಗಿ ಕಾಯ್ತಾ ಇದ್ದಾರೆ. ಯಾವ ಶಬ್ದ ಗೊತ್ತಾ? ಎಸ್ ಎಂ ಎಸ್ ನ ಠಿಂಗ್ ಅನ್ನುವಂತಹ ಶಬ್ದ. ಅದು ಕೇವಲ ಶಬ್ದ ಅಲ್ಲ, ಅದು ಭರವಸೆ. ಅದು ಐದು ತಿಂಗಳು ರೇಷನ್ನು, ಅದು ಮಗುವಿನ ಸ್ಕೂಲ್ ಫೀಸು, ಅದು ಆಸ್ಪತ್ರೆಯ ಖರ್ಚು. ಅದೇ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ. ಈ ಯೋಜನೆ ಮಾಡಿದಾಗ ನಾನು ಬಹಳ ಹೊಗಳಿದ್ದೆ ಈ ಯೋಜನೆಯನ್ನು. ಯೋಜನೆಯನ್ನ ಹೊಗಳಿದ ಮೇಲೆ ಬಹಳಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಿದ್ದೀರಿ, ಅಮೌಂಟ್ ಬಂದಿಲ್ಲ, ಇದ್ರ ಬಗ್ಗೆನೂ ಮಾತಾಡಪ್ಪ ಅಂತ. ನಾನು ಮಾತಾಡೇ ಮಾತಾಡ್ತೀನಿ. ನಾ ಇವತ್ತು ಮಾತಾಡ್ತಿರೋದು ಕೇವಲ ಒಂದು ಯೋಜನೆ ಬಗ್ಗೆ ಅಲ್ಲ, ನಾವು ಮಾತಾಡ್ತಿರೋದು ಒಂದು ವ್ಯವಸ್ಥೆಯ ಬಗ್ಗೆ. ಒಂದು ಕಡೆ ಡಿಜಿಟಲ್ ಇಂಡಿಯಾ ಅಂತ ಎದೆ ತಟ್ಟಿಕೊಳ್ಳುವ ನಾವು, ಇನ್ನೊಂದು ಕಡೆ ಬಡವರ ಖಾತೆಗೆ ಹಣ ಹಾಕಲು ಸರ್ವರ್ ಡೌನ್ ಅಂತ ಸಬೂಬ್ ಹೇಳುವ ವ್ಯವಸ್ಥೆಯ ಬಗ್ಗೆ. ಸರ್ಕಾರಗಳು ಬದಲಾಗ್ಬೋದು, ಮಂತ್ರಿಗಳು ಬದಲಾಗ್ಬೋದು, ಆದ್ರೆ ಜನಸಾಮಾನ್ಯರ ಕಾಯುವಿಕೆ ಮಾತ್ರ ಯಾವತ್ತಿಗೂ ಬದಲಾಗಲ್ಲ. ಅದು ಬಿಜೆಪಿ ಬರಲಿ, ಯಾರೇ ಬರಲಿ. Gruha Lakshmi Yojana ಹೆಸರು ಎಷ್ಟು ಪವಿತ್ರವಾಗಿದೆಯೋ ಅಷ್ಟು ಅದರ ಅನುಷ್ಠಾನ ಅಷ್ಟೇ ಗೊಂದಲಮಯವಾಗಿದೆ. ಬನ್ನಿ ಇವತ್ತು ಈ ವ್ಯವಸ್ಥೆಯ ಎಕ್ಸ್ರೇ ತೆಗೆಯೋಣ, ಲೆಕ್ಕ ಕೇಳೋಣ. ಯಾಕಂದ್ರೆ ಪ್ರಶ್ನೆ ಮಾಡೋದು ದೇಶದ್ರೋಹ ಅಲ್ಲ, ಪ್ರಜಾಪ್ರಭುತ್ವದ ಮೂಲ ಹಕ್ಕು. ಸ್ವಲ್ಪ ಫ್ಲಾಶ್ ಬ್ಯಾಕ್ಗೆ ಹೋಗೋಣ. ಯೋಜನೆ ಘೋಷಣೆಯಾದಾಗ ಇದ್ದ ಜೋಶ್ ನೆನಪಿದ್ಯಾ? ಒಂದು ಕೋಟಿಗೂ ಹೆಚ್ಚು ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ, ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಇದು ಕೇವಲ ಹಣ ಅಲ್ಲ, ಇದು ಆರ್ಥಿಕ ಸ್ವಾತಂತ್ರ್ಯ ಅಂತ ಹೇಳಲಾಗಿತ್ತು. ನಿಜ, ನಾನು ಅವತ್ತು ಒಪ್ಕೊಂಡೆ, ಇದು ಅದ್ಭುತವಾದ ಕಾನ್ಸೆಪ್ಟ್. ಮಹಿಳೆಯರ ಕೈಗೆ ದುಡ್ಡು ಸಿಕ್ಕರೆ ಅದು ನೇರವಾಗಿ ಕುಟುಂಬದ ಏಳಿಗೆಗೆ ಬಳಕೆಯಾಗುತ್ತೆ ಅಂತ. ಇದರಲ್ಲಿ ಎರಡು ಮಾತೇ ಇಲ್ಲ. ಆದ್ರೆ ರಿಯಾಲಿಟಿ ಏನಿದೆ? ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳುಗಳು ಉರುಳಿದ್ರು ಡಿಸೆಂಬರ್ ಬಂದು ಕ್ಯಾಲೆಂಡರ್ ಬದಲಾಗ್ತಿದೆ. ಆದ್ರೆ ಪಾಸ್ಬುಕ್ ನಲ್ಲಿ ಎಂಟ್ರಿ ಮಾತ್ರ ಬೀಳ್ತಿಲ್ಲ. ಕೆಲವರಿಗೆ ಬರುತ್ತೆ, ಕೆಲವರಿಗೆ ಬರಲ್ಲ. ಬಂದ್ರೆ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಇದು ಗ್ಯಾರಂಟಿನ ಅಥವಾ ಲಾಟ್ರಿನ ಸ್ವಾಮಿ? ನೋಡಿ, ಒಂದು ಪ್ರಜಾಪ್ರಭುತ್ವದಲ್ಲಿ ಗ್ಯಾರಂಟಿ ಅನ್ನೋ ಶಬ್ದಕ್ಕೆ ಬಹಳ ತೂಕ ಇರುತ್ತೆ. ಗ್ಯಾರಂಟಿ ಅಂದ್ರೆ ಮಳೆ ಇರಲಿ ಬಿಸಿಲಿರ್ಲಿ ಅದು ಆಗಲೇಬೇಕು. ಆದ್ರೆ ಇಲ್ಲಿ ಆಗ್ತಿರೋದೇನು? ತಾಂತ್ರಿಕ ತೊಂದರೆ. ಈ ತಾಂತ್ರಿಕ ತೊಂದರೆ ಅನ್ನೋ ಪದ ಇದೆಯಲ್ಲ, ಇದು ಆಧುನಿಕ ಭಾರತದ ಅತ್ಯಂತ ದೊಡ್ಡ ಸುಳ್ಳು. ನನಗೊಂದು ವಿಷಯ ಅರ್ಥ ಆಗ್ತಿಲ್ಲ ಸ್ವಾಮಿ. ನಾವು ಚಂದ್ರನ ಮೇಲೆ ನೌಕೆ ಇಳಿಸ್ತೀವಿ, ಮಂಗಳ ಗ್ರಹಕ್ಕೆ ಸ್ಯಾಟಲೈಟ್ ಕಳಿಸ್ತೀವಿ, ಬೆಂಗಳೂರನ್ನ ಸಿಲಿಕಾನ್ ಸಿಟಿ ಅಂತ ಕರಿತೀವಿ, ಪ್ರಪಂಚದ I T hub ನಮ್ಮದು. ಅಂಥದ್ರಲ್ಲಿ ರಾಜ್ಯದ ಜನರಿಗೆ ದುಡ್ಡು ಹಾಕೋಕೆ ಒಂದು ಸರಿಯಾದ ಸರ್ವರ್ ಮೇಂಟೈನ್ ಮಾಡೋಕ್ ಆಗಲ್ವೇನ್ರಿ ನಮ್ಗೆ? ಇಲ್ಲಿ ಲಾಜಿಕ್ ಮಿಸ್ ಆಗ್ತಾ ಇದೆ. ಗಮನ ಕೊಟ್ಟು ಕೇಳಿ. ನೀವು ಒಂದು ವೇಳೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂದ್ಕೊಳ್ಳಿ, ಜಿ ಎಸ್ ಟಿ ಕಟ್ಟಬೇಕು, ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು. ಅವಾಗ ಯಾವತ್ತಾದ್ರೂ ವೆಬ್ಸೈಟ್ ಓಪನ್ ಆಗದೆ ಇದಿದ್ಯಾ? ಇತಿಹಾಸ ಇದೆಯಾ? ಪೇಮೆಂಟ್ ಫೇಲ್ ಆಗಿದ್ಯಾ? ಇಲ್ಲ. ಅವಾಗ ಸರ್ವರ್ ಬುಲೆಟ್ ಟ್ರೈನ್ ತರ ಓಡುತ್ತೆ. ಕ್ಷಣಾರ್ಧದಲ್ಲಿ ನಿಮ್ಮ ದುಡ್ಡು ಅವರ ಖಜಾನೆಗೆ ಹೋಗುತ್ತೆ. ಆದ್ರೆ ಅದೇ ಖಜಾನೆಯಿಂದ ದುಡ್ಡು ವಾಪಸ್ ಜನರ ಖಾತೆಗೆ ಬರಬೇಕು ಅಂದ್ರೆ, ಅಯ್ಯೋ ಸರ್ವರ್ ಸ್ಲೋ ಆಗಿದೆ, ಕೆ ವೈ ಸಿ ಆಗಿಲ್ಲ, ಅದ್ ಲಿಂಕ್ ಆಗಿಲ್ಲ, ಡೇಟಾ ಮಿಸ್ ಮ್ಯಾಚು, ಸಾವಿರ ಕಾರಣಗಳು. ದುಡ್ಡು ಕಿತ್ಕೊಳ್ಳೋಕೆ ಒಂದು ಟೆಕ್ನಾಲಜಿ, ದುಡ್ಡು ಕೊಡೋಕೆ ಇನ್ನೊಂದು ಟೆಕ್ನಾಲಜಿ ಏನಾದ್ರೂ ಇದೆಯೇನ್ರಿ? ಇದು ಟೆಕ್ನಾಲಜಿ ಪ್ರಾಬ್ಲಮ್ ಅಲ್ಲ, ಇದು ಇಂಟೆಂಟ್ ಪ್ರಾಬ್ಲಮ್, ಉದ್ದೇಶದ ಸಮಸ್ಯೆ. ನಿಮ್ಗೆ ಜನರಿಗೆ ದುಡ್ಡು ತಲುಪಿಸ್ಬೇಕು ಅನ್ನೋ ಹಠ ಇದ್ರೆ ರಾತ್ರೋರಾತ್ರಿ ಸರ್ವರ್ ರೆಡಿ ಆಗೋಗುತ್ರಿ. ಆ ಹಠ ಇಲ್ಲದೆ ಹೋದಾಗ ಸರ್ವರ್ ಡೌನ್ ಅನ್ನೋದು ಒಂದ್ ಸೇಫ್ ಉತ್ತರ ಸಿಗುತ್ತೆ ನಿಮ್ಗೆ. ಈ ಪಾಯಿಂಟು ಪ್ರತಿಯೊಬ್ಬ ಭಾರತೀಯನಿಗೂ ಅರ್ಥ ಆಗಬೇಕು. ನಾನು ಅಥವಾ ನೀವು ಒಂದು ನ್ಯಾಷನಲೈಸ್ಡ್ ಬ್ಯಾಂಕ್ ನಲ್ಲಿ ಲೋನ್ ತಗೊಂಡು ಕಂತು ಕಟ್ಟೋದು ಒಂದು ದಿನ ಲೇಟ್ ಮಾಡಿದ್ರೆ ಏನಾಗುತ್ತೆ? ತಕ್ಷಣ ಫೋನ್ ಬರುತ್ತೆ, ಬಡ್ಡಿ ಮೇಲೆ ಚಕ್ರ ಬಡ್ಡಿ ಬೀಳುತ್ತೆ, ಸಿಬಿಲ್ ಸ್ಕೋರ್ ಹಾಳಾಗುತ್ತೆ. ನಾವು ಕರೆಂಟ್ ಬಿಲ್ ಕಟ್ಟೋದು ಲೇಟ್ ಮಾಡಿದ್ರೆ ಫೈನ್ ಹಾಕ್ತಾರೆ, ಫ್ಯೂಸು ಕೀಳ್ತಾರೆ, ಹೌದಲ್ವಾ? ಕಾನೂನು ಅಂದ್ರೆ ಇದೆ ತಾನೆ, ಕರೆಕ್ಟ್. ಹಾಗಿದ್ರೆ ಸರ್ಕಾರ ಜನರಿಗೆ ಕೊಡಬೇಕಾದ ದುಡ್ಡನ್ನ ಮೂರು ತಿಂಗಳು ನಾಲ್ಕು ತಿಂಗಳು ತಡವಾಗಿ ಕೊಟ್ರೆ ಅದಕ್ಕೆ ಬಡ್ಡಿ ಯಾರು ಕೊಡ್ತಾರೆ ಸ್ವಾಮಿ? ನನ್ನ ಪ್ರಶ್ನೆ ನೇರವಾಗಿದೆ. ಜನಸಾಮಾನ್ಯರು ತಡ ಮಾಡಿದ್ರೆ ದಂಡ, ವ್ಯವಸ್ಥೆ ತಡ ಮಾಡಿದ್ರೆ ಕೇವಲ ಕ್ಷಮೆನಾ? ಇದು ಯಾವ ನ್ಯಾಯ? ಸಂವಿಧಾನದಲ್ಲಿ ಬರ್ದಿದ್ಯಾ ಈ ತಾರತಮ್ಯ? ಒಬ್ಬ ಬಡ ಮಹಿಳೆ ಆ ಎರಡ್ ಸಾವಿರ ರೂಪಾಯಿನ ನಂಬಿಕೊಂಡು ಸಾಲ ಮಾಡಿರ್ತಾಳೆ, ಅದಕ್ಕೆ ಅವಳು ಬಡ್ಡಿಯನ್ನು ಕಟ್ತಿರ್ತಾಳೆ. ಆ ಬಡ್ಡಿಯನ್ನ ಸರ್ಕಾರ ಏನಾದ್ರು ಕೊಡುತ್ತಾ? ಇಲ್ಲ. ಕೊನೆಗೆ ಆ ದುಡ್ಡು ಬಂದಾಗ ಅದು ಅವಳ ಸಾಲದ ಬಡ್ಡಿಗೆ ಸರಿ ಹೋಗುತ್ತಷ್ಟೇ, ಅಸಲು ತೀರೋದೇ ಇಲ್ಲ. ಹಾಗಾಗಿ ಈ ಯೋಜನೆಯ ಮೂಲ ಉದ್ದೇಶವಾದ ಆರ್ಥಿಕ ಸ್ವಾತಂತ್ರ್ಯ ಎಲ್ಲಿ ಹೋಯ್ತು? ಇದು ನನ್ನ ಪ್ರಶ್ನೆ. ಆಮೇಲೆ ಯಾರೋ ಇನ್ ಕೆಲವ್ರು ನನಗೆ ಹೇಳ್ತಿದ್ರು, ಬಿಡಿ ಸರ್ ಫ್ರೀ ಆಗಿ ಸಿಗ್ತಿದೆ ಅಲ್ವಾ, ಬಂದಾಗ ಬರ್ಲಿ ಅಂತ. ನಿಲ್ಸ್ರಿ, ಅಲ್ಲಿಗೆ ನಿಲ್ಸ್ಬಿಡಿ, ನಿಮ್ಮ ಮಾತುಗಳನ್ನ ಅಲ್ಲಿಗೆ ನಿಲ್ಸ್ಬಿಡಿ, ಆ ಆಲೋಚನೆಯನ್ನು ಅಲ್ಲೇ ಬಿಟ್ಬಿಡಿ. Gruha Lakshmi Yojana ಫ್ರೀ ಅಲ್ಲ, ಅದು ಭಿಕ್ಷೆ ಅಲ್ಲ, ಇದು ಪ್ರತಿಯೊಬ್ಬ ತೆರಿಗೆದಾರನ ದುಡ್ಡು, ಇದು ನಿಮ್ಮದೇ ದುಡ್ಡು. ಬೆಳಗ್ಗೆ ಎದ್ದು ಹಲ್ಲುಜ್ಜುವ ಪೇಸ್ಟ್ ನಿಂದ ಹಿಡಿದು ರಾತ್ರಿ ಮಲಗುವ ರಾತ್ರಿ ಮಲಗುವಾಗ ಹಾಕೊಳ್ಳೋ ಫ್ಯಾನ್ ವರ್ಗೂ ಪ್ರತಿಯೊಂದಕ್ಕೂ ನಾವು ಜಿ ಎಸ್ ಟಿ ಕಟ್ತೀವಿ. ಬಡವನಿರ್ಲಿ ಶ್ರೀಮಂತನಿರ್ಲಿ ಪ್ರತಿಯೊಬ್ರು ಈ ದೇಶದ ಖಜಾನೆಗೆ ಕಾಣಿಕೆ ಹಾಕೋರೆ. ಈ ಖಜಾನೆಯಿಂದ ಒಂದು ಯೋಜನೆಯನ್ನ ಘೋಷಣೆ ಮಾಡಿದ ಮೇಲೆ ಅದು ಜನರ ಹಕ್ಕು ಆಗುತ್ತೆ. ಯಾವಾಗ ನಾವು ಇದನ್ನ ಫ್ರೀ ಗಿಫ್ಟ್ ಅನ್ಕೊಳ್ತೀವೋ ಆಗ ಪ್ರಶ್ನೆ ಮಾಡೋಕೆ ಭಯ ಪಡ್ತೀವಿ. ಯಾವಾಗ ಇದನ್ನ ನನ್ನ ಹಕ್ಕು ಅನ್ಕೊಳ್ತೀವೋ ಆಗ ವ್ಯವಸ್ಥೆ ತಾನಾಗೇ ಸರಿ ಹೋಗುತ್ತೆ. ನಾವು ಆಳುವವರನ್ನ ಪ್ರಭುಗಳು ಅಂತ ನೋಡೋದನ್ನ ಬಿಡಬೇಕು. ಅವರು ಸೇವಕರು, ಪಬ್ಲಿಕ್ ಸರ್ವೆಂಟ್ಸ್. ಅವರು ನಮ್ಮ ದುಡ್ಡನ್ನ ನಮಗೆ ವಾಪಸ್ ಕೊಡ್ತಿದ್ದಾರೆ ಅಷ್ಟೇ. ಅದಕ್ಕೆ ಅಷ್ಟು ಕೃತಜ್ಞತೆ ಇದ್ರೆ ಸಾಕು, ಗುಲಾಮಗಿರಿ ಬೇಕಾಗಿಲ್ಲ. ನಾನೊಬ್ಬ ಹೆಮ್ಮೆಯ ಭಾರತೀಯ ಪತ್ರಕರ್ತನಾಗಿ ನನಗೆ ನನ್ನ ದೇಶದ ಬಗ್ಗೆ ಅಪಾರವಾದಂತಹ ಗೌರವ ಇದೆ. ಆದರೆ ದೇಶ ಪ್ರೇಮ ಅಂದ್ರೆ ಏನು? ಕೇವಲ ಧ್ವಜ ಹಿಡಿಯೋದಾ? ಅಲ್ಲ. ನಿಜವಾದ ದೇಶ ಪ್ರೇಮ ಅಂದ್ರೆ ನನ್ನ ದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ನ್ಯಾಯ ನ್ಯಾಯ ಸಿಗುವಂತೆ ನೋಡ್ಕೊಳ್ಳೋದು, ವ್ಯವಸ್ಥೆ ಕೆಟ್ಟು ಹೋದಾಗ ಅದನ್ನ ಪ್ರಶ್ನೆ ಮಾಡಿ ತಿದ್ದೋದು ನಿಜವಾದ ದೇಶ ಪ್ರೇಮ ಅಂತ ನಾನು ಕರಿತೀನಿ. ಇವತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆಗುತ್ತಿರುವ ವಿಳಂಬ ಕೇವಲ ಕರ್ನಾಟಕದ ಸಮಸ್ಯೆ ಅಲ್ಲ, ಇದು ಇಡೀ ಭಾರತದ ಆಡಳಿತ ವ್ಯವಸ್ಥೆಗೆ ಹಿಡಿದ ಕನ್ನಡಿ. ಯೋಜನೆಗಳು ಕಾಗದದ ಮೇಲೆ ಸುಂದರವಾಗಿ ಇರ್ತವೆ, ಮೈಕ್ ಮುಂದೆ ಅದ್ಭುತವಾಗಿ ಕೇಳಿಸ್ತದೆ. ಆದ್ರೆ ಗ್ರೌಂಡ್ ಲೆವೆಲ್ನಲ್ಲಿ ಒಂದು ತಾಯಿ ಬ್ಯಾಂಕ್ ಮುಂದೆ ಗಂಟೆಗಟ್ಟಲೆ ಬಿಸಿಲಿನಲ್ಲಿ ನಿಂತು ದುಡ್ಡು ಬಂದಿಲ್ಲ ಅಮ್ಮ ನಾಳೆ ಬಾ ಅಂತ ಹೇಳಿಸ್ಕೊಂಡು ವಾಪಸ್ ಹೋಗ್ತಾಳಲ್ಲ, ಆ ನೋವು ಹೇಳಕ್ಕಾಗಲ್ಲ. ಅದು ನಮ್ಮ ವ್ಯವಸ್ಥೆಯ ಸೋಲು. ಆ ಸೋಲನ್ನ ನಾವು ಒಪ್ಪಿಕೊಳ್ಳೇಬೇಕು ಮತ್ತು ಸರಿಪಡಿಸ್ಕೊಳ್ಬೇಕು. ಹಾಗಿದ್ರೆ ಪರಿಹಾರ ಏನು? ಕೇವಲ ಬೈದಾಡಿದ್ರೆ ಸಾಕಾ? ಇಲ್ಲ. ಪ್ರತಿಯೊಬ್ಬ ಫಲಾನುಭವಿಗೂ ಮೆಸೇಜ್ ಬರಬೇಕು, ನಿಮ್ಮ ದುಡ್ಡು ಇಷ್ಟು ತಡವಾಗ್ತಿದೆ, ಇಂಥ ದಿನಾಂಕದಂದು ಖಂಡಿತವಾಗಿಯೂ ಬರುತ್ತೆ. ಆ ಕನಿಷ್ಠ ಸೌಜನ್ಯ ಸರ್ಕಾರಕ್ಕೆ ಇರಬೇಕು. ಇನ್ನು ತಡವಾದ ಅವಧಿಗೆ ಬ್ಯಾಂಕ್ ಬಡ್ಡಿ ದರದಷ್ಟೇ ಹಣವನ್ನ ಸರ್ಕಾರ ಸೇರಿಸಿ ಕೊಡಬೇಕು. ಆಗ ಮಾತ್ರ ಅಧಿಕಾರಿಗಳು ಚುರುಕಾಗಿ ಕೆಲಸ ಮಾಡ್ತಾರೆ. ಇನ್ನು ಸರ್ವರ್ ದೋಷ ಅಂತ ಹೇಳಿದ್ರೆ ಸಾಲದು, ಆ ದೋಷಕ್ಕೆ ಯಾರ ಕಾರಣ, ಅವ್ರ ಮೇಲೆ ಕ್ರಮ ಏನು, ಇದು ಜನರಿಗೆ ಗೊತ್ತಾಗಬೇಕು. ಸ್ನೇಹಿತರೆ, ಅಧಿಕಾರದಲ್ಲಿ ಯಾರೇ ಇರಲಿ, ನಾವೆಚ್ಚರವಾಗಿದ್ರೆ ಮಾತ್ರ ಪ್ರಜಾಪ್ರಭುತ್ವ ಜೀವಂತವಾಗಿರುತ್ತೆ. ಗೃಹಲಕ್ಷ್ಮಿ ಕೇವಲ ಒಂದು ಯೋಜನೆ ಅಲ್ಲ, ಅದು ಮಹಿಳೆಯರ ಗೌರವದ ಪ್ರಶ್ನೆ. ಆ ಗೌರವಕ್ಕೆ ಧಕ್ಕೆ ಬಾರದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಆಳುವವರ ಮೇಲಿದೆ. ನಿಮ್ಮ ಮನೆಯಲ್ಲಿ, ನಿಮ್ಮ ಅಕ್ಕಪಕ್ಕದವರ ಮನೆಯಲ್ಲಿ ಗೃಹಲಕ್ಷ್ಮಿ ಹಣ ಜಮಾ ಆಗಿದ್ಯಾ ಅಥವಾ ಇನ್ನೂ ಕಾಯ್ತಾ ಇದ್ದಾರಾ? ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇದು ಕೇವಲ ವಿಡಿಯೋ ಅಲ್ಲ, ಇದು ಚಳುವಳಿ ಆಗಬೇಕು. ವ್ಯವಸ್ಥೆ ನಿದ್ದೆಯಿಂದ ಎದ್ದೇಳುವವರೆಗೂ ನಮ್ಮ ಧ್ವನಿ ನಿಲ್ಲಬಾರದು. ಪ್ರಶ್ನೆ ಮಾಡಿ, ಉತ್ತರವನ್ನು ಪಡೀರಿ. ಜೈ ಹಿಂದ್, ಜೈ ಕರ್ನಾಟಕ.